ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಮಂಗಳವಾರ ಮುಂಜಾನೆ ನಡೆದ ಕೊಲೆ ಪ್ರಕರಣದ ಆರೋಪಿಯನ್ನು ಬಂಧಿಸಲಾಗಿದೆ ಎಂದು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ ತಿಳಿಸಿದರು. ಮಂಗಳವಾರ ಸಂಜೆ ನಗರಕ್ಕೆ ಭೇಟಿ ನೀಡಿದ್ದ ಅವರು ಡಿವೈಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಶೋಭಾ ಮಾಂಗ ಎಂಬುವರ ಕೊಲೆ ನಡೆದಿದ್ದು, ಭೀಮಪ್ಪ ಮುತ್ತಪ್ಪ ಮಾಂಗ ಎಂಬ ಆರೋಪಿಯನ್ನ ಬಂಧಿಸಲಾಗಿದೆ. ಕೊಲೆಯಾದ ಮಹಿಳೆಯ ಸಂಬಂಧಿಯಾಗಿರುವ ಆರೋಪಿ ಅವರ ಪಕ್ಕದ ಮನೆಯಲ್ಲಿ ವಾಸವಾಗಿದ್ದ. ಮೃತ ಮಹಿಳೆಗೆ ಮೂವರು ಮಕ್ಕಳಿದ್ದು, ಎಲ್ಲರೂ ಬೇರೆ ಊರುಗಳಲ್ಲಿ ವಾಸವಾಗಿದ್ದಾರೆ. ಬಹಳ ದಿನಗಳಿಂದ ಮೃತ ಮಹಿಳೆಯೊಂದಿಗೆ ಜಮೀನು ವಿಷಯದಲ್ಲಿ ಜಗಳವಾಡ್ತಾ ಇದ್ದಂತ ದೂರಿನಲ್ಲಿ ತಿಳಿಸಲಾಗಿದೆ. ಮಹಿಳೆಯು ತನ್ನ ಮೇಲೆ ಮಾಟ ಮಂತ್ರ ಮಾಡಿಸ್ತಾ ಇದ್ದಾಳೆ ಎಂದು ಕೋಪಗೊಂಡಿದ್ದ ಆರೋಪಿ ಇಂದು ಬೆಳಗಿನ ಜಾವ ಮಹಿಳೆಯನ್ನ ಕಟ್ಟಿಗೆಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ ಎಂದು ಪ್ರಾಥಮಿಕ ಹಂತದ ತನಿಖೆಯಿಂದ ತಿಳಿದು ಬಂದಿದೆ ಎಂದು ವಿವರಣೆ ಕೊಟ್ಟಿದ್ದಾರೆ.
ಶೋಭಾ ಅನ್ನೋರು ಮನೆಯಲ್ಲಿ ಒಬ್ಬಂಟಿಯಾಗಿ ಅವರು ವಾಸ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಭೀಮಪ್ಪ ಅನ್ನುವಂಥ ವ್ಯಕ್ತಿ ಏನು ಅವ್ರ ಸಂಬಂಧ ಇದ್ದಾನೆ, ಆ ಪಕ್ಕದ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿ, ಅವರ ಜೊತೆ ವಾದ ವಿವಾದ ಸುಮಾರು ದಿನಗಳಿಂದ ಆಗ್ತಾ ಇತ್ತು. ಮತ್ತು ಇವತ್ತು ಬೆಳಿಗ್ಗೆ ಮತ್ತೆ ಅವ್ರ ಮಧ್ಯೆ ವಾದ ವಿವಾದ ಆಗಿದೆ. ಆ ಒಂದು ಕಾರಣದಿಂದ ಕೋಪಗೊಂಡು ಭೀಮಪ್ಪ ಮುತ್ತಪ್ಪ ಮಾಂಗ್ ಈತ ಶೋಭಾ ಅನ್ನುವಂಥ ಮಹಿಳೆಗೆ ಕಟ್ಟಿಗೆಯಿಂದ ತಲೆಗೆ ಬಲವಾಗಿ ಹೊಡೆದು ಅವರಿಗೆ ಮಾರಣಾಂತಿಕ ಗಾಯಪಡಿಸಿ ಅವರಿಗೆ ಅವ್ರನ್ನ ಕೊಲೆ ಮಾಡಿರ್ತಾನೆ ಅಂತಕ್ಕಂಥದ್ದು ಈ ಇಲ್ಲಿವರೆಗೆ ನಾವೇನು ತನಿಖೆಯನ್ನು ಕೈಗೊಂಡಿದ್ದೀವಿ, ಅದರ ಪ್ರಕಾರ ನಮಗೆ ಹೇಳ್ತೀವಿ. ಬಂದಂತ ಅಂಶ ಏನಂತಂತಂದ್ರೆ, ಭೀಮಪ್ಪ ಶೋಭಾ ಅವ್ರ ಜೊತೆ ಯಾಕೆ ಜಗಳ ತೆಗಿತಿದ್ದ ಅಂತಂದ್ರೆ, ಶೋಭಾ ಅವರು ಭೀಮಪ್ಪನ ಮೇಲೆ ಮಾಟ ಮಂತ್ರ ಮಾಡಿಸ್ತಾ ಇದ್ರು, ನಿಂಬೆಹಣ್ಣು ಎಸ್ತಾ ಇದ್ರು, ಹಾಗೆ ಅಂತೇಳಿ ಅವನ ಮನಸ್ಸಿನಲ್ಲಿ ಇತ್ತು ಅಂತೇಳಿ ಸುಮಾರು ದಿನದಿಂದ ಅವನು ಆ ತರ ಬಂದು ಅವ್ರ ಜೊತೆ ಜಗಳ ತೆಗೆಯುವುದೆಲ್ಲ ಮಾಡ್ತಾ ಇದ್ದ ಅಂತೇಳಿ ಅಂತ ಅನ್ನುವಂಥದ್ದು ನಮ್ಮ ತನಿಖೆಯಲ್ಲಿ ಅಂಶ. ಅವರಿಗೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ವಿಚಾರಣೆ ಮಾಡಿದ ನಂತರ ಇದು ನಮ್ಮ ಹತ್ರ ಸಾಕಷ್ಟು ಸಾಕ್ಷ್ಯಾಧಾರಗಳು ಮುಂದಿನ ಕಾನೂನು ಕ್ರಮ ಮಾಡ್ತೇವೆ.